ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಸಿಂಪಲ್ ಆದ, ಆದರೆ ಅಷ್ಟೇ ಪವರ್ಫುಲ್ ಆದ ಸೈಂಟಿಫಿಕ್ ಟೆಸ್ಟ್ ಬಗ್ಗೆ ಮಾತಾಡೋಣ. ಅದೇ ಲಿಟ್ಮಸ್ ಪರೀಕ್ಷೆ. ಏನಿದು, ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ.
ಈಗ ನಮ್ಮೆಲ್ಲರ ಮುಂದಿರೋ ಒಂದು ಕಾಮನ್ ಪ್ರಶ್ನೆ. ಯಾವುದೋ ಒಂದು ಲಿಕ್ವಿಡ್ ಕೊಟ್ಟು ಇದು ಆಸಿಡಾ ಅಥವಾ ಬೇಸಾ ಅಂತ ಹೇಳಿ ಅಂದ್ರೆ ಹೇಗೆ ಕಂಡುಹಿಡಿಯೋದು? ಜಸ್ಟ್ ನೋಡಿ ಹೇಳೋಕಾಗತ್ತಾ? ಖಂಡಿತ ಆಗತ್ತೆ, ಅದಕ್ಕೊಂದು ದಾರಿ ಇದೆ.
ಹೌದು, ಆ ಪ್ರಶ್ನೆಗೆ ಉತ್ತರನೇ ಈ ಲಿಟ್ಮಸ್ ಟೆಸ್ಟ್. ಕೆಮಿಸ್ಟ್ರಿಯಲ್ಲಿ ಯಾವುದೇ ದ್ರವದ ನೇಚರ್ ಏನು ಅಂತ ತಿಳ್ಕೊಳ್ಳಕ್ಕೆ ಬಳಸೋ ತುಂಬಾನೇ ಈಸಿಯಾದ ಒಂದು ಮೆಥಡ್ ಇದು.
ಸರಿ, ಈ ಟೆಸ್ಟ್ ಮಾಡೋಕೆ ನಮಗೆ ಬೇಕಾಗಿರೋದು ಎರಡೇ ಎರಡು ಚಿಕ್ಕ ಪೇಪರ್ ಸ್ಟ್ರಿಪ್ಸ್. ಒಂದು ನೀಲಿ ಬಣ್ಣದ ಲಿಟ್ಮಸ್ ಪೇಪರ್. ಇದು ಆಸಿಡ್ಗಳನ್ನ ಪತ್ತೆ ಮಾಡೋಕ್ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಕೆಂಪು ಬಣ್ಣದ್ದು. ಇದು ಬೇಸ್ಗಳನ್ನ ಗುರುತ್ಸೋಕೆ ಸಹಾಯ ಮಾಡುತ್ತೆ. ಸೊ ಇವೆರಡು ನಮ್ಮ ಇಂಡಿಕೇಟರ್ಸ್ ಇದ್ದಾಗೆ.
ಓಕೆ, ಹಾಗಾದ್ರೆ ಮೊದಲು ನೀಲಿ ಲಿಟ್ಮಸ್ ಪೇಪರ್ ಕಥೆ ನೋಡೋಣ. ಇದು ಹೇಗೆ ಕೆಲಸ ಮಾಡುತ್ತೆ? ಇದನ್ನ ಬಳಸಿ ಆಸಿಡ್ ಅಂತ ಹೇಗೆ ಕನ್ಫರ್ಮ್ ಮಾಡೋದು?
ತುಂಬಾ ಸಿಂಪಲ್. ಮೊದಲನೇ ಸ್ಟೆಪ್, ನೀಲಿ ಲಿಟ್ಮಸ್ ಪೇಪರ್ ತಗೊಂಡು ಅದನ್ನ ಒಂದು ಆಸಿಡ್ ಇರೋ ದ್ರಾವಣದಲ್ಲಿ ಡಿಪ್ ಮಾಡೋದು. ಅಷ್ಟೇ. ತಕ್ಷಣಕ್ಕೇನಾಗುತ್ತೆ ಗೊತ್ತಾ? ಆ ನೀಲಿ ಪೇಪರ್ ಕೆಂಪು ಬಣ್ಣಕ್ಕೆ ತಿರುಗ್ಬಿಡುತ್ತೆ. ಈ ಕಲರ್ ಚೇಂಜ್ ಇದೆಯಲ್ಲ, ಇದೇ ಪಕ್ಕಾ ಸಾಕ್ಷಿ ಆ ದ್ರಾವಣ ಒಂದು ಆಸಿಡ್ ಅಂತ ಹೇಳೋದು. ಸರಿ, ಒಂದು ವೇಳೆ ಇದೇ ನೀಲಿ ಲಿಟ್ಮಸ್ ಪೇಪರನ್ನ ಆಸಿಡ್ ಬದಲು ಒಂದು ಬೇಸ್, ಅಂದರೆ ಪ್ರತ್ಯಾಮ್ಲದಲ್ಲಿ ಅದ್ದಿದ್ರೆ ಏನಾಗ್ಬೋದು? ಗೆಸ್ ಮಾಡಿ. ಏನೂ ಆಗಲ್ಲ. ಆಶ್ಚರ್ಯ ಅಲ್ವಾ? ಅದರ ಬಣ್ಣ ಚೂರು ಬದಲಾಗಲ್ಲ, ನೀಲಿ ಇದ್ದಿದ್ದು ನೀಲಿಯಾಗೇ ಉಳಿದುಕೊಳ್ಳುತ್ತೆ.
ಸರಿ, ನೀಲಿ ಲಿಟ್ಮಸ್ ಕಥೆ ಮುಗೀತು. ಈಗ ನಮ್ಮ ಗಮನವನ್ನ ಕೆಂಪು ಲಿಟ್ಮಸ್ ಪೇಪರ್ ಕಡೆಗೆ ತಿರುಗಿಸೋಣ. ಇದು ಬೇಸ್ಗಳನ್ನ, ಅಂದರೆ ಪ್ರತ್ಯಾಮ್ಲಗಳನ್ನ ಹೇಗೆ ಗುರುತಿಸುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲೂ ಕೂಡ ಪ್ರಾಸೆಸ್ ತುಂಬಾನೇ ಸಿಂಪಲ್. ಒಂದು ಕೆಂಪು ಲಿಟ್ಮಸ್ ಪೇಪರ್ ತಗೊಂಡು ಅದನ್ನ ಬೇಸಿರೋ ದ್ರಾವಣದಲ್ಲಿ ಅದ್ದಿದ್ರಿ ಸಾಕು. ತಕ್ಷಣ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಅಂದ್ರೆ ಕೆಂಪು ಬಣ್ಣ ನೀಲಿಗೆ ಬದಲಾಯ್ತು ಅಂದ್ರೆ ಅದು ಖಂಡಿತವಾಗ್ಲೂ ಬೇಸ್ ಅಂತ ಅರ್ಥ.
ಹಾಗಾದ್ರೆ ಈ ಕೆಂಪು ಲಿಟ್ಮಸ್ ಪೇಪರನ್ನ ಆಸಿಡ್ನಲ್ಲಿ ಡಿಪ್ ಮಾಡಿದ್ರೆ ಏನಾಗುತ್ತೆ? ಇಲ್ಲೂ ಅಷ್ಟೇ, ಅದರ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಕಾಣ್ಸಲ್ಲ. ಕೆಂಪು ಲಿಟ್ಮಸ್ ಆಸಿಡ್ ಜೊತೆ ರಿಯಾಕ್ಟ್ ಆಗಲ್ಲ, ಕೆಂಪಾಗೇ ಉಳಿಯುತ್ತೆ.
ಓಕೆ, ಈಗ ನಾವು ನೋಡಿದ ಈ ಎರಡು ಟೆಸ್ಟ್ಗಳ ರಿಸಲ್ಟ್ಸ್ ಅನ್ನ ಒಂದೆಡೆ ಸೇರಿಸಿ ನೋಡೋಣ. ಒಂದು ಸಣ್ಣ ಸಾರಾಂಶ. ಇದ್ರಿಂದ ಪೂರ್ತಿ ವಿಷಯ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.
ಈ ಟೇಬಲ್ ನೋಡಿ, ಇದು ಇಡೀ ಕಥೆಯನ್ನ ಒಂದೇ ಕಡೆ ಹೇಳ್ತದೆ. ನೀಲಿ ಲಿಟ್ಮಸ್ ಆಸಿಡ್ನಲ್ಲಿ ಕೆಂಪಾಗತ್ತೆ, ಆದ್ರೆ ಬೇಸ್ನಲ್ಲಿ ಅದರ ಬಣ್ಣ ಬದಲಾಗಲ್ಲ. ಅದೇ ರೀತಿ ಕೆಂಪು ಲಿಟ್ಮಸ್ ಬೇಸ್ನಲ್ಲಿ ನೀಲಿಯಾಗತ್ತೆ, ಆದ್ರೆ ಆಸಿಡ್ನಲ್ಲಿ ಅದರ ಬಣ್ಣ ಚೇಂಜ್ ಆಗಲ್ಲ. ಇಷ್ಟೇ ನೋಡಿ ಲಿಟ್ಮಸ್ ಟೆಸ್ಟ್ನ ಸಂಪೂರ್ಣ ಸಾರಾಂಶ.
ಹಾಗಾದ್ರೆ ನಾವು ನೆನ್ಪಿಟ್ಕೊಳ್ಬೇಕಾದ ಮುಖ್ಯ ಪಾಯಿಂಟ್ಸ್ ಎರಡೇ. ನೀಲಿ ಬಣ್ಣ ಕೆಂಪಾದ್ರೆ ಅದು ಆಸಿಡ್, ಕೆಂಪು ಬಣ್ಣ ನೀಲಿಯಾದ್ರೆ ಅದು ಬೇಸ್. ಇಷ್ಟು ನೆನ್ಪಿದ್ರೆ ಸಾಕು, ಲಿಟ್ಮಸ್ ಟೆಸ್ಟ್ ಪೂರ್ತಿ ಅರ್ಥ ಆದ್ಹಾಗೆ.
ಇದು ನಿಜಕ್ಕೂ ಎಷ್ಟು ಇಂಟ್ರೆಸ್ಟಿಂಗ್ ಅಲ್ವಾ? ನಮ್ಮ ಕಣ್ಣಿಗೆ ಕಾಣದೇ ಇರೋ ಒಂದು ವಸ್ತುವಿನ ಕೆಮಿಕಲ್ ನೇಚರನ್ನ ಜಸ್ಟ್ ಒಂದು ಸಿಂಪಲ್ ಕಲರ್ ಚೇಂಜಿಂದ ನಾವು ಕಂಡೆಡ್ದು ಬಿಡ್ಬೋದು. ಸೈನ್ಸ್ನ ಸೌಂದರ್ಯವೇ ಇದು.
ಆದ್ರೆ ಒಂದು ನಿಮಿಷ, ಈ ಬಣ್ಣ ಯಾಕ್ ಬದ್ಲಾಗುತ್ತೆ? ನೀಲಿ ಯಾಕ್ ಕೆಂಪಾಗ್ಬೇಕು? ಕೆಂಪು ಯಾಕ್ ನೀಲಿಯಾಗ್ಬೇಕು? ಇದರ ಹಿಂದೆ ನಡೆಯೋ ಕೆಮಿಕಲ್ ರಿಯಾಕ್ಷನ್ ಆದ್ರೂ ಏನು? ಈ ಪ್ರಶ್ನೆ ನಮ್ಮನ್ನ ಕೆಮಿಸ್ಟ್ರಿಯ ಇನ್ನಷ್ಟು ಆಳಕ್ಕೆ ಕರ್ಕೊಂಡೋಗತ್ತೆ ಅಲ್ವಾ?